ಇತ್ತು.
ಇರ್ತಾ ಇತ್ತು.
ಇವಾಗ ರೀಸೆಂಟಾಗಿ ತಿರುಪತಿ ಹೋಗಿದ್ರಿ, ಹೇಗಿತ್ತು ಜರ್ನಿ?
ಹಾಂ. ಏನಿಲ್ಲ ಸರ್, ಆರಾಮಾಗಿ ಹೋಗಿ ಆರಾಮಾಗಿ ಬಂದೆ.
ಬರ್ಲಿ ಜೋರಾಗಿ ಚಪ್ಪಾಳೆ. ಆ ಮಾತ್ರೆ ತೋರ್ಸಿದ್ರಲ್ಲ ನಮಗೆ ನಿಮ್ಮ ಮನೆಗೆ ಬಂದಾಗ, ಎಷ್ಟು ಮಾತ್ರೆ ಇದ್ದವು?
ಸುಮಾರು ನಾನು ಹದಿನೈದು ವರ್ಷದಿಂದನೂ ತಗೋತಾ ಇದ್ದೀನಿ ಸರ್ ಅದನ್ನ.
ಹೌದು, ಹೊಸ ಮಾತ್ರೆ ಎಷ್ಟಿದ್ದವು? ಹೊಸ ಮಾತ್ರೆ
ಅದನ್ನ ತಗೋತಾ ಇಲ್ಲ ಸರ್ ನಾನು ಇವಾಗ.
ಒಂದು ಬಾಕ್ಸ್ ಒಂದು ನಾಲ್ಕು ಶೀಟ್ ಇದ್ವಾ, ಮೂರು ಶೀಟ್ ಇದ್ವಾ?
ಒಂದು ನಾಲ್ಕು ಐದು ಇತ್ತು ಸರ್ ಅದು.
ನಾಲ್ಕೈದು ಶೀಟು ಹೊಸ ಮಾತ್ರೆ ಇದ್ದು ಅವನ್ನ ಅವರು ತಗೊಳ್ಳೋದೇ ಇಲ್ಲ. ಇಲ್ಲಿಗೆ ಬರೋಕ್ಕಿಂತ ಮುಂಚೆ ತಗೋಬೇಕಂತೇಳಿ ತಗೊಂಡ್ರು ಮನೆಗೆ, ಬಟ್ ಮಾತ್ರೆ ತಗೋತಾ ಇಲ್ಲ ಇವಾಗ. ಇವಾಗ ಫಸ್ಟಿಗೂ ಇವಾಗಲಿಗೂ ಎಷ್ಟು ಮಾತ್ರೆ ಕಡಿಮೆ ಮಾಡಿದ್ರ, ಎಷ್ಟು ಯಾವ ಥರ ಇದೆ?
ಅಂದರೆ ಪೇನ್ ಕಿಲ್ಲರ್ ಏನು ಉಪಯೋಗಿಸ್ತಾ ಇಲ್ಲ ಸರ್. ತಗೊಳ್ಳೋದೊಂದು ನನಗೆ ಇದು ರೊಮಟೊ ಆರ್ಥ್ರೈಟಿಸ್ ಇರೋದ್ರಿಂದ ಅದನ್ನೊಂದು ಉಪಯೋಗಿಸ್ತಾ ಇದ್ದೀನಿ ಅಷ್ಟೇ.
ಓಕೆ, ಇದು ಪೇಯ್ನ್ ಕಿಲ್ಲರ್ ಆದರೆ?
ಪೇನ್ ಕಿಲ್ಲರ್ ಉಪಯೋಗಿಸಿಲ್ಲ ಸರ್ ನಾನು. ಬಂದು ಇವಾಗ ಇಲ್ಲಿಗೆ ಎರಡು ತಿಂಗಳ ಮೇಲಾಗ್ತು, ಒಂದು ದಿವಸನೂ ತಗೊಂಡಿಲ್ಲ.
ಹಾಂ, ಬರ್ಲಿ ಜೋರಾಗಿ ಚಪ್ಪಾಳೆ. ಅದಕ್ಕೆ ಮುಂಚೆ ಯಾವ ಟೈಮಲ್ಲೆಲ್ಲ ತಗೋತಾ ಇದ್ರಿ ಪೇಯ್ನ್ ಕಿಲ್ಲರ್?
ಅಂದರೆ ನನಗೆ ಅದು ಒಂದು ತಿಂಗ್ಳಿಗೆ ಎರಡು ಸಲ ಆದ್ರೂ ನೋವು ಬರೋದು ಸರ್.
ಹ್ಞೂ ಹ್ಞೂ
ಇವಾಗಿಲ್ಲ. ಇಲ್ಲಿ ಬಂದು ನಾನು ಥೆರಪಿ ತಗೊಂಡ್ಮೇಲೆ ಒಂದೂ ತಗೊಂಡಿಲ್ಲ ನಾನು.
ಆ ಮಾತ್ರೆ ರಿಟರ್ನ್ ಕೊಡ್ತೀನಿ ಅಂದ್ರಿ, ಎಲ್ಲ ಕೊಟ್ಟಿಲ್ವಾ?
ಹಂಗೆ ಇದೆ ಸರ್. ಹಂಗೆ ಕೊಟ್ಟಿಲ್ಲ ಸರ್, ಹಂಗೆ ಇದೆ ಮನೆಯಲ್ಲೇ.
ಅದೇ ಆ ಮಾತ್ರೆ ರಿಟರ್ನ್ ಕೊಟ್ಬಿಟ್ಟು ನಿಮಗೆ ಏನು ಬೇರೆ ಏನಾದರೂ ಯೂಸಸ್ ಇದ್ದರೆ ಇಸ್ಕೊಳ್ಳಿ.
ವಾಪಸ್ ಮಾಡ್ಬೇಕು ಅದನ್ನು.
ಈಗ ಇಲ್ಲಿ ಥೆರಪಿ ಮಾಡಿದ್ರಿ, ಮನೇಲೂ ಥೆರಪಿ ಮಾಡ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮಗೆ?
ಏನಿಲ್ಲ ಸರ್, ಆರಾಮ್ ಅನ್ನಿಸ್ತಾ ಇದೆ.
ಹೌದಾ, ಏನಾದ್ರು ಚೇಂಜಸ್ ಇದೆಯಾ?
ಚೇಂಜಸ್ ಅಂತ ಏನಿಲ್ಲ ಸರ್, ಮಾಮೂಲಿ.
ಹಾಂ ಹಾಂ ಓಕೆ. ಈಗ ಎಷ್ಟು ದಿನದಿಂದ ಮನೆಯಲ್ಲಿ ಥೆರಪಿ ಮಾಡ್ತಾ ಇದ್ದೀರಾ?
ನಾನು ಹದಿನೈದು ದಿವಸದಿಂದನೂ ಮಾಡ್ತಾ ಇದ್ದೀನಿ ಸರ್.
ಓಕೆ, ಎಷ್ಟು ಬಾರಿ ಮಾಡ್ತಾ ಇದ್ದೀರಾ ಥೆರಪಿ?
ನಾನು ಒಂದೇ ಬಾರಿ ಸರ್ ಮಾಡ್ತಾ ಇರೋದು, ದಿನಕ್ಕೆ ಒಂದು ಸಾರಿ.
ಒಂದು ಬ ದಿನಕ್ಕೊಂದ್ಸರಿ. ಎಷ್ಟು ಟೈಮ್ ಮಾಡ್ತೀರಾ?
ನಾನು ಒನ್ ಅವರ್ ಅಥವಾ two hours sir.
One hour ಇಲ್ಲ ಎರಡು ಅವರ್ ಮಾಡ್ತಾರೆ, ಒನ್ ಟೈಮ್ ಮಾಡ್ತಾ ಇದ್ದಾರೆ. ಸೊ ರಿಸಲ್ಟ್ ನಿಮಗೆ ಕ್ಯಾರಿ ಆಗ್ತಾ ಇದೆಯಾ?
ಕ್ಯಾರಿ ಆಗ್ತಾಯಿದೆ ಸರ್.
ಓಕೆ, ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಯಾರೆಲ್ಲ ಥೆರಪಿ ಮಾಡ್ತಾರೆ?
ತಮ್ಮ ಮಾಡ್ತಾ ಇದ್ದಾರೆ.
ತಮ್ಮ ಮಾಡ್ತಾರೆ, ಅವ್ರೇನು ಹೇಳ್ತಾರೆ ಥೆರಪಿ ಬಗ್ಗೆ?
ಅವರೂ ಏನಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಓಕೆ, ಈ ಥೆರಪಿಗೆ ಬರುವಾಗ ನಮಸ್ತೆ, ಎರಡು ನಿಮಿಷ ಸ್ವಲ್ಪ ನಮಸ್ತೆ. ಈ ಥೆರಪಿಗೆ ಬಂದಮೇಲೆ ನಿಮ್ಗೆ ಯಾರು ಇದನ್ನ ತಗೊಳ್ಳಿ ಅಂತ ಈ ಥರ ಹೇಳಿದ್ರಾ, ಇಲ್ಲ ಫೋರ್ಸ್ ಮಾಡಿದ್ರಾ?
ಇಲ್ಲ ಸರ್, ಯಾರೂ ಏನು ಹೇಳಲಿಲ್ಲ. ನಾನು ಬಂದೆ, ನಾನು ತಗೊಂಡೆ, ನನಗೆ ಕಡಿಮೆ ಆಗ್ತಲ್ವಾ. ಇವಾಗ ನನ್ನಿಂದ ಮನೆಯವ್ರಿಗೂ ಎಲ್ಲರಿಗೂ ಉಪಯೋಗ ಆಗುತ್ತೆ. ಇವಾಗ ನಾನೇನೋ ಬಂದು ಹೋಗ್ತೀನಿ, ಮನೇಲಿ ಎಲ್ಲರೂ ಬರೋಕ್ಕಾಗಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ.
ಓಕೆ,
ಹಂಗಾಗಿ ಫ್ರೀ ಟೈಮ್ನಲ್ಲಿ ತಗೋಬೋದಲ್ಲ ಅನ್ನೋ ಉದ್ದೇಶಕ್ಕೆ ಮನೆಗೆ ತಗೊಂಡೆ.
ಈಗ ಸೈಡ್ ಎಫೆಕ್ಟ್ ಬಗ್ಗೆ ನೀವೇನು ಹೇಳ್ತೀರಾ?
ಸೈಡ್ ಎಫೆಕ್ಟ್ ಅಂತ ಏನಿಲ್ಲ ಸರ್, ನನಗೆ ಏನು ಅಂಥದ್ದೇನು ಕಂಡಿಲ್ಲ.
ಈಗ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ ಸರ್.
ಹೌದಾ? ಮಕ್ಕಳೆಲ್ಲ ನೋಡಿದಾರಾ ಟ್ರಯಲ್? ನಿಮ್ಮ ಮಗ ನೋಡಿದಾರೆ ಅನ್ಸುತ್ತೆ.
ಮಕ್ಕಳು, ಮಗ ನೋಡಿದ್ದಾನೆ ಸರ್ ಅಷ್ಟೇ.
ಹೌದು, ಅವರು ಟ್ರಯಲ್ ಮಾಡಿದ್ದಾರೆ, ಇವರು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ. ಏನಾದ್ರು ಈ ಥರ ವೈಬ್ರೇಷನ್ನು, ಶಾಕು ಇಲ್ಲ ಏನಾದರೂ ತಲೆ ಸುತ್ತು ಆ ಥರ ಏನಾರು ಇದೆಯಾ?
ಏನಿಲ್ಲ ಸರ್, ಬೇರೆ ಏನಿಲ್ಲ ಸರ್. ನಮಗೆ ಅಂತಂದರೆ ಎಲ್ಲಾದರೂ ಹೊರಗಡೆ ಹೋಗಿ ಬಂದರೂ ಆಯಾಸ ಆದ್ರೂ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ತಗೊಂಡ್ರೆ ರಿಲೀಫ್ ಅನಿಸುತ್ತೆ.
ಹೌದು, ಎಲ್ಲೇ ಹೊರಗಡೆ ಸುಸ್ತಾಗಿ ಬಂದರೂ ಕೂಡ ಒಂದು ಹಾಫ್ ಆನ್ ಅವರ್ ಮಲಗಿದ್ರೆ ಒಳ್ಳೆ ಮಾರ್ನಿಂಗ್ ಹೇಳ್ತೀವಲ್ಲ, ಅರ್ಲಿ ಮಾರ್ನಿಂಗ್ ಎದ್ದಷ್ಟು ರಿಲೀಫ್ ಆಗಿ ಬರುತ್ತಾ ಇಲ್ವಾ?
ಬರುತ್ತೆ ಸರ್.
ಓಕೆ, ಇಲ್ಲಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನೀವು ಎಲ್ಲರೂ ಬನ್ನಿ, ಥೆರಪಿ ಮಾಡಿ, ಚೆನ್ನಾಗಿದೆ, ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಈಗ ಇವ್ರ ಮನೆ ಇಲ್ಲೇ ಅಮ್ಮ, ಇವ್ರ ಮನೆ.
ಅದೇ ಇಷ್ಟಪಡೋರು ಮನೆಗೂ ತಗೊಂಡು ಹೋಗ್ಬೋದು, ಅಥವಾ ಇಲ್ಲೇ ಬಂದು ಥೆರಪಿ ಮಾಡ್ತೀನಿ ಅನ್ನೋರು ಮಾಡ್ಬೋದು. ಅವರೇನು ತಗೊಂಡೋಗಿ ಅಂತ ಸರ್ ನಮಗೇನು ಫೋರ್ಸ್ ಏನು ಮಾಡಲ್ಲ ಅವರು. ಇಲ್ಲೇ ಬಂದು ತಗೊಳ್ಳಿ, ನಿಮ್ಮ ಇಷ್ಟ ಅಂತ ಹೇಳ್ತಾರೆ. ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೋಬೇಕಷ್ಟೆ.
ಈಗ ಈ ಹದಿನೈದು ದಿನದಲ್ಲಿ ಎಷ್ಟು ಸಾರಿ ಕಾಲ್ಸ್ ಬಂದಿದೆ ನಿಮಗೆ ಸರ್ವಿಸ್ ಬಗ್ಗೆ? ನಮಸ್ತೆ, ನಿಮ್ಮನೆ ಫ್ರಿಡ್ಜ್ ಐತೆ, ಫ್ಯಾನ್ ಐತೆ, ಟಿವಿ ಐತೆ, ಎಷ್ಟು ಸಲ ಫೋನ್ ಮಾಡಿದರು? ನಮ್ಮ ಪ್ರಾಡಕ್ಟ್ ಇರುವಾಗ ಎಷ್ಟು ಸರಿ ಕಾಲ್ಸ್ ಮಾಡಿದಾರಮ್ಮ?
ಇಲ್ಲಿ ಒಂದು ವಾರಕ್ಕೆ ಮೂರು ಸಾರಿ ನಾಲ್ಕು ಸಾರಿ ಮಾತಾಡ್ತಾ ಮಾತಾಡ್ತಾರೆ ಸರ್. ಮಾಡಿ ಹೇಗಿದ್ದೀರಾ, ತಗೋತಾ ಇದ್ದೀರಾ ಏನು ಅಂತ.
ಓಕೆ,
ಸುಕನ್ಯಾ ಮತ್ತು
ಹಾಂ, ನಾನು ಮಾಡ್ತೀನಿ, ಅವರು ಮಾಡ್ತಾರೆ, ಇವರು ಮಾಡ್ತಾರೆ.
ಸೌಂದರ್ಯ, ನೀವು ಮೂರು ಜನರು ಮಾಡ್ತೀರಾ ಸರ್.
ಹೌದು, ಫೀಡ್ಬ್ಯಾಕ್ ಕೇಳ್ತಾ ಇರ್ತೀವಿ, ಹೌದಾ ಇಲ್ವಾ? ಯಾಕಂದರೆ ನಮ್ಮ ಪ್ರಾಡಕ್ಟ್ ಇಲ್ಲಿ ಹೆಂಗೆ ಫ್ರೀ ಸರ್ವಿಸ್ ಇರುತ್ತೋ ಮನೆಯಲ್ಲೂ ಫ್ರೀ ಸರ್ವಿಸ್ ಇರುತ್ತೆ ಲೈಫ್ ಟೈಮ್. ಪ್ರಾಡಕ್ಟು ಜಾಗ್ರತೆ ಮಾಡಬೇಕು, ಆ ಒಂದು ತಗೋತಿರುವಂಥ ಅಪ್ಪ ಅಮ್ಮನೂ ಜಾಗ್ರತೆ ಮಾಡಬೇಕು. ಅದಕ್ಕೋಸ್ಕರ ನಾವು ರೆಗ್ಯುಲರ್ ಆಗಿ ಕಾಲ್ಸ್ ಮಾಡ್ತೇವೆ. ಸೊ ಫೈನಲಿ ಈ ಥೆರಪಿ ಬಗ್ಗೆ, ನಮ್ಮ ಕಂಪ್ನಿ ಬಗ್ಗೆ ಏನಾದ್ರು ಸಲಹೆ ಇದೆಯಾ ನಿಮ್ಮ ಕಡೆಯಿಂದ? ಏನಾದ್ರು ಸಜೆಷನ್, ಮೆಸೇಜ್ ಏನಾದ್ರು ಕೊಡ್ತೀರಾ ಕಂಪ್ನಿಗೆ? ಏನಾದ್ರು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ ನಮಗೆ? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂತಂದರೆ ಏನಿಲ್ಲ ಸರ್, ಇವಾಗ ನೀ
ಹಾಂ,
ಅಲ್ಲ, ಇವಾಗ ನೀವು ಇದನ್ನೆಲ್ಲ ನಡೆಸ್ತಾ ಇದ್ದೀರಾ, ಇವಾಗ ಇದರಿಂದ ಜನಕ್ಕೆ ತುಂಬ ಉಪಯೋಗ ಇದೆ. ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಇಲ್ಲೇ ಮಾಡಿದ್ರೆ ಇಲ್ಲಿ ಎಲ್ಲರೂ ಹತ್ರ ಇರೋರು ಎಲ್ಲರೂ ಬಂದು ತಗೋತಾರೆ, ಅನುಕೂಲ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಓಕೆ ಓಕೆ, thank you ಮಾ, thank you. Okay okay.